ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಾನೂನು ಪ್ರಕಾರ ಇಷ್ಟು ವರ್ಷಕ್ಕೊಮ್ಮೆ ಪುನರ್ವಿಂಗಡಣೆ ಆಗಬೇಕು ಅಂತಕ್ಕಂಥ ನಿಯಮ ಇರುವುದರಿಂದ ಈ ಹಿಂದೆಯೂ ಕೂಡ ಆಗಿತ್ತು, ಮುಂದೆಯೂ ಕೂಡ ಆಗುವಂಥ ಸಂದರ್ಭ ಬಹುಶಃ 27, 28ಕ್ಕೆ ಬರ್ತದೆ ಅನ್ನುವಂಥ. ಆ ಸಂದರ್ಭದಲ್ಲಿ ಪುನರ್ವಿಂಗಡಣೆಯವರು ಯಾವ ಒಂದು ತೀರ್ಮಾನವನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಮಾಡಬೇಕಾಗ್ತದೆ. ಸಾರ್ವಜನಿಕರು, ಪಕ್ಷದ ಎಲ್ಲ ಪಕ್ಷದ ನಾಯಕರು ತಮ್ಮಂಥ ನಿತ್ಯ ಪತ್ರಿಕೆಯ ಒಡನಾಟ ಮತ್ತು ಸಾರ್ವಜನಿಕ ಒಡನಾಟದಿಂದ ಹಲವಾರು ವಿಷಯಗಳನ್ನು ಅರಿತಂಥವರು ಅವರಿಗೆ ನಿವೇದಿಸಬೇಕಾಗ್ತದೆ. ನಾನು ಈ ವಿಷಯದಲ್ಲಿ ನನ್ನ ಅನುಭವ, ಈಗ ನಡೆದಿರ್ತಕ್ಕಂಥ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಲಾಗಿ ನಮ್ಮ ರಾಜ್ಯದಲ್ಲಿ ಈಗ 236 ತಾಲೂಕುಗಳಿವೆ, 224 ಮತಕ್ಷೇತ್ರಗಳು ಇವೆ. ಜನಗಣತಿ ಆಧಾರದ ಮೇಲೆ, ಯಾಕಂದರೆ ಜನಗಣತಿ ಇನ್ನೂ ಆಗಬೇಕು, 11ರ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಇನ್ನೂ ಆಗಿಲ್ಲ ಅಂತ ಕಾಣ್ತದೆ. ಅದು ಆದ ನಂತರ ಒಂದು ಮತಕ್ಷೇತ್ರ ಒಂದು ತಾಲೂಕಾಗಿರಬೇಕು, ಅದಕ್ಕೊಬ್ಬ ಶಾಸಕರಿರಬೇಕು. ಆಡಳಿತದ ಹಿತದೃಷ್ಟಿ ಇದು. ಯಾಕೆ ಈ ವಿಚಾರ ಪ್ರಸ್ತಾಪ ಮಾಡೋದು ಅಂತಂದರೆ, ಕೆಲವು ಮತಕ್ಷೇತ್ರಗಳು 3 ತಾಲೂಕಿನ ಗ್ರಾಮಗಳಿಂದ ಒಂದು ಮತಕ್ಷೇತ್ರ ಇರ್ತದೆ, ಅದರಲ್ಲಿ ಒಂದು ತಾಲೂಕು ಇರ್ತದೆ. ನಾನೇ ಹಿಂದೆ ಗುಳೇದಗುಡ್ಡ ಮತಕ್ಷೇತ್ರದ ಶಾಸಕನಾಗಿದ್ದಾಗ ಗುಳೇದಗುಡ್ಡದ ಪುರಸಭೆ, ಬದಾಮಿ ತಾಲೂಕಿನ 30 ಹಳ್ಳಿ ಹಾಗೂ ಬಾಗಲಕೋಟೆ ತಾಲೂಕಿನ 9 ಗ್ರಾಮ, ಹುನಗುಂದ ತಾಲೂಕಿನ 13, 14, ಇದು 30, ಒಂದು 40 ಗ್ರಾಮ ಸೇರಿ ಒಂದು ಮತಕ್ಷೇತ್ರ ಆಗಿತ್ತು. ಕೆಲವು ಸಭೆಗಳಿಗೆ ಬಾಗಲಕೋಟೆ ಬರಬೇಕು, ಕೆಲವು ಸಭೆಗೆ ಹುನಗುಂದಕ್ಕೆ ಹೋಗ್ಬೇಕು, ಕೆಲವು ಸಭೆಗೆ ಬದಾಮಿಗೆ ಹೋಗ್ಬೇಕು. ಎಲ್ಲಿ ಹೆಚ್ಚು ಪ್ರತಿನಿಧಿತ್ವದ ಜನಸಂಖ್ಯೆ ಪ್ರತಿನಿಧಿತ್ವ ಹೊಂದಿರ್ತಾರೆ ಅವರು ಆ ಮತಕ್ಷೇತ್ರವನ್ನು ಆಳ್ತಿರ್ತಾರೆ. ಇಲ್ಲಿ ಎಲ್ಲಿಯೂ ಕೂಡ ಪೂರ್ತಿಯಾಗಿರ್ತಕ್ಕಂಥ ಒಂದು ಮತಕ್ಷೇತ್ರ, ಒಂದು ತಾಲೂಕು ಆಡಳಿತ ಇಲ್ಲದೇ ಇರುವುದರಿಂದ ಒಮ್ಮೊಮ್ಮೆ ಭಾಳಷ್ಟು ಸಂಕಷ್ಟಕ್ಕೆ ಸಿಕ್ಕೊಳ್ತಕ್ಕಂಥ ಸ್ಥಿತಿ ನಾವು ಎದುರಿಸಿದ್ದೇವೆ. ಈಗಲೂ ಈಗಿದೆ. ಈಗ ನೋಡಿ, ಈಗ ಬೀಳಗಿ ಮತಕ್ಷೇತ್ರ, ಬೀಳಗಿ ಮತಕ್ಷೇತ್ರಕ್ಕೆ 41 ಗ್ರಾಮ ಬದಾಮಿ ತಾಲೂಕಿಂದು, ಆಮೇಲೆ 33 ಗ್ರಾಮ ಬಾಗಲಕೋಟೆ ತಾಲೂಕಿನ, ಇನ್ನು ಉಳಿದಿರ್ತಕ್ಕಂಥ ಬೀಳಗಿ ತಾಲೂಕು. ಇದು ಬೀಳಗಿ ಮತಕ್ಷೇತ್ರ, ಬೀಳಗಿ ತಾಲೂಕಿನ ಬಹುಭಾಗ. ಆಮೇಲೆ ಈ ಕಡೆ ಬದಾಮಿಯವರು MLA ಅವರು ಬೇಕು ಅಂತಂದ್ರೆ ಬದಾಮಿಗೆ ಹೋಗೋಂಗಿಲ್ಲ, ಬೀಳಗಿ ಬರ್ಬೇಕು, JT Patil ಹುಡುಕೊಂಡು ಬರ್ಬೇಕು. ಕಲಾದಗಿ ಭಾಗದವರು ತಾಲೂಕು ಬಾಗಲಕೋಟ, ಮತಕ್ಷೇತ್ರ ಬೀಳಗಿ. ಇನ್ನು ಬಾಗಲಕೋಟೆ ಮತಕ್ಷೇತ್ರ ಬಾಗಲಕೋಟೆ ಶಹರ ಸೇರಿ ಹುನಗುಂದ ತಾಲೂಕಿನ ಸುಮಾರು 14-15 ಹಳ್ಳಿ, 2 ಪಟ್ಟಣ ಪಂಚಾಯತ್, ಒಂದು ಕಮ್ಮತಿಗೆ, ಒಂದು ಆಮೇಲೆ. ಇದು ಇವ್ರ ವ್ಯಾಪ್ತಿ. ತಾಲೂಕು ಹುನಗುಂದು, ಮತಕ್ಷೇತ್ರ ಬಾಗಲಕೋಟೆ. ಈ ರೀತಿ ಇರ್ತಕ್ಕಂಥ ಸ್ಥಿತಿ ಇರೋದರಿಂದ ಹೇಗಾದರೂ ಜನಸಂಖ್ಯೆ ಜಾಸ್ತಿ ಆಗೇ ಆಗ್ತದೆ. ಈಗ 236 ತಾಲೂಕುಗಳ ರಚನೆ ಆಗಿದೆ. ಮೊದಲು 174ರಿಂದ 75 ತಾಲೂಕುಗಳಿತ್ತು. ಈಗ 236 ತಾಲೂಕುಗಳಿವೆ. ಮತಕ್ಷೇತ್ರ ಹೆಚ್ಚಾಗಿಲ್ಲ. ಈಗ ಹೆಚ್ಚಾಗ್ತಕ್ಕಂಥ ಸಂದರ್ಭ ಬಂದೇ ಬರ್ತದೆ. ಆದ್ದರಿಂದ ನನ್ನ ಸಲಹೆ, ಆಡಳಿತಾತ್ಮಕ ದೃಷ್ಟಿಯಿಂದ ಒಂದು ತಾಲೂಕು ಒಂದು ಮತಕ್ಷೇತ್ರ ಆಗಿರಬೇಕು. ಅಂದರೆ ಆಡಳಿತ ಸುಸೂತ್ರವಾಗಿ ಶಾಸಕರಾದವರು ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತದೆ. ಅರ್ಧ ಆ ಕಡೆ, ಗಿರ್ಧ ಈ ಕಡೆ, ನಾಲ್ಕು ಆ ಕಡೆ ಅಂದರೆ ಇದು ಸಮಂಜಸವಾಗಿ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಅನುಭವದ ಹಿನ್ನೆಲೆಯಲ್ಲಿ ನಾವು ಈಗಿನಿಂದಲೇ ಈ ಪತ್ರ ಸಮಾರ ಇರಲಿ, ಮನವಿ ಕೊಡುವಂಥದ್ದಿರಲಿ, ನಡೆಸಬೇಕು ಅನ್ನುವಂಥದ್ದು. ಇದರ ಜೊತೆಯಲ್ಲೇ ಸಂಸದರಿಗೂ ಸಹಿತ ಒಂದು ಜಿಲ್ಲೆಗೆ ಒಬ್ಬರು ಸಂಸದರು ಇರಬೇಕು. ಈಗ ನಮ್ಮ ಬಾಗಲಕೋಟೆ MP ಅವರು ಇಡೀ ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆ, ನರಗುಂದ ಹೆಚ್ಚಾಗಿ ಈ ರಾಜಕಾರಣ ಯಾವ ಜಿಲ್ಲೆಯಿಂದ ಅವರು ಪ್ರತಿನಿಧಿಸ್ತಿರ್ತಾರೆ ಅಲ್ಲೇ ಹೆಚ್ಚು ಅವರು ಓಡಾಡೋದು ಮಾಡೋದು ಮಾಡ್ತಿರ್ತಾರೆ. ಇದು ಸ್ವಾಭಾವಿಕವಾದದ್ದು. ಇದು ಏನು ಹೊಸದಲ್ಲ, ಯಾರಾದರೂ ಅದನ್ನೇ ಮಾಡ್ತಾರೆ. ಆದ್ದರಿಂದ ಒಂದು ಜಿಲ್ಲೆಗೆ ಒಬ್ಬ MP ಇರಬೇಕು. ಅಷ್ಟು ಜನಸಂಖ್ಯೆ ಆಗಿ ಆಗ್ತದೆ. ಈಗ ಅಂಕರ್ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಮತ್ತು ನನ್ನ ಅಂದಾಜಿನ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಂದು ವಿಧಾನಸಭಾ ಮತಕ್ಷೇತ್ರನೂ ಹೆಚ್ಚಾಗ್ಬೋದು.
ಹಾಗೆಯೇ ಮಹಿಳಾ ಬಿಲ್ ಅದೇ ಅಂಗೀಕಾರ ಅಂತಂದರೆ ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಮಹಿಳೆಯರು ಇರಬೇಕು ಅನ್ನುವಂಥದ್ದರ ಆಧಾರದ ಮೇಲೆ ಮಹಿಳೆಯರು ಕೂಡ ಈ ಮೀಸಲಾತಿ ವಿಷಯದಲ್ಲಿ ಬರ್ಬೋದು. ಅದು ಏನೇ ಇರಲಿ, ನಮ್ಮ ಒಂದು ವಿಜ್ಞಾಪನೆ, ನಮ್ಮ ಒಂದು ಸೂಚನೆ ಸರ್ಕಾರಕ್ಕೆ, ಒಂದು ತಾಲೂಕು ಆ ತಾಲೂಕೇ ಮತಕ್ಷೇತ್ರ ಅಂತಿದ್ದರೆ ಆಡಳಿತ ಮತ್ತು ಹಣಕಾಸಿನ ಮಂಜೂರಾತಿ. ಈಗ ಒಮ್ಮೊಮ್ಮೆ ಏನಾಗ್ತದೆ, ಕೆಲವು ಕಡೆ ಈ ನೀವು ಈ ಕಡೆ ನೋಡಬೇಕು, ಈ ಕೊಪ್ಪಳ ತಾಲೂಕಿನಾಗ ಒಂದು ರೋಡು ಚೆನ್ನಾಗಿರ್ತದೆ, ಒಂದು ಪೂರ್ತಿ ಕೆಟ್ಟು ಪೂರ್ತಿ ಕೆಟ್ಟು ಪೂರ್ತಿ ಇದು ಯಾಕಂದರೆ ಇದು ಜಿಲ್ಲಾ ಬದಲಾಗುತ್ತೆ, ಕ್ಷೇತ್ರ ಬದಲಾಗುತ್ತೆ. ಇಲ್ಲೇ ನಮ್ಮದು ಇದಕ್ಕೆ ಬರ್ರಿ ನೀವು, ಈ ಗುಳೇದಗುಡ್ಲಿಂದ ಕಮತಿಗೆ ಹೋಗ್ರಿ, ಎಲ್ಲಿ ತನ ಬದಾಮಿ ಕ್ಷೇತ್ರ ಐತೆ ಅಲ್ಲಿ ತನ ರೋಡ್ ಇರುತ್ತೆ. ಇದು ಎಲ್ಲಿ, ಇದು ಆ ಕಡೆ ಬರ್ತದೆ, ಯಾಕಡೆ ಬರ್ತೈತೆ, ಹುನಗುಂದ ತಾಲೂಕಿಗೆ ಬರ್ತದೆ. ಹುನಗುಂದ ತಾಲೂಕಿನಾಗ ಇಲ್ರಿ Bagalkot ಕ್ಷೇತ್ರಕ್ಕೆ ಬರ್ತದೆ. ಆ ರೋಡಿನ ಪ್ರಶ್ನೆ, ಆ ರೋಡ್ ಈ ಸದ್ಯಕ್ಕೆ 2 ತಾಲೂಕು ಮಾಡ್ಯಾರ, ಈಗ 2 ತಾಲೂಕು ಮಾಡ್ಯಾರ, ಹೌದ್ರಾ? 2 ತಾಲೂಕು ಸೇರಿ ಈಗ ಒಂದು ಬನ್ನಟ್ಟಿ ಅಂತ ಒಂದು ಮಾಡ್ಯಾರ, ಒಂದು ತೇರದಾಳ ಅಂತ ಒಂದು ಮಾಡ್ಯಾರ. ಇಲ್ಲಿ ಭಾಳ ಸಣ್ಣದಾಗತ್ತೆ. ಜನಸಂಖ್ಯೆ ಅಳತೆಗಳು ಬಂದಾಗ ಆ 2 ತಾಲೂಕು ಸೇರಿಸಿ ಮತ್ತೊಂದು ತಾಲೂಕಿನ ಹಳ್ಳಿ ಬರಲಾರ್ದಂಗೆ ಮಾಡಿ ಮತಕ್ಷೇತ್ರ ಮಾಡಿದರೆ ಏನು ತಪ್ಪಾಗೋದಿಲ್ಲ, ಮಾಡ್ಬೋದು. ಇರುವ 20 ಹಳ್ಳಿ, 3 ಪಟ್ಟಣ ಪಂಚಾಯತಿ, ಒಂದು ನಗರಸಭೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಮತ್ತು ಅಲ್ಲಿ ಮತ್ತೊಂದು 2 ಹಳ್ಳಿ ಬೇರೆ ತಾಲೂಕಿನ ಸೇರಿಸೋದು, ಇಲ್ಲಿ 2 ಹಳ್ಳಿ ಬೇರೆ ತಾಲೂಕಿಗೆ ಹಾಕೋದು ಮಾಡ್ತಾರೆ.
ಅಲ್ಲ ಸರ್, ಈಗ ತಾಲೂಕು ಒಂದಂದ್ರೆ, ತಾಲೂಕು ಒಂದಂದಾಗ ತೇರದಾಳ ತಾಲೂಕುನ ಬೇರೆ, ರಬ್ಗೆ ಬನಹಟ್ಟಿ ತಾಲೂಕು ಬೇರೆ. ಈ ಸದ್ಯಕ್ಕೆ ಮತ್ತೆ ರಾಜಕೀಯಕ್ಕೆ ಮಹಾಲಿಂಗಪುರ ತಾಲೂಕು ಅಂತ ಕೆಳಗೆ
ಹೌದು, ಈ ಸದ್ಯಕ್ಕೆ 2 ಸೇರಿ ಒಂದು ಮತಕ್ಷೇತ್ರ ಇದೆ
ಮತ್ತೆ ತಹಸೀಲ್ದಾರ್ ಇಬ್ರು ಇರ್ತಾರಲ್ಲ.
ಅಲ್ರಿ. ಎಲ್ಲಿ ತಹಸೀಲ್ದಾರ್ ಇಬ್ಬರು ತಾನಲ್ಲ, ಕೆಲವೊಂದು ಇಂತಹ ಒಂದು 1% 2% ಇದ್ದಂತಲ್ಲಿ ನೀವು 2 ತಾಲೂಕು ಸೇರಿ ಒಂದು ಮತಕ್ಷೇತ್ರದ ಸಂಖ್ಯೆ ಒಂದಿರ್ತದಲ್ಲ, 2 ಲಕ್ಷನೋ ಅಂತಂತೀರಿ ನೀವು. ಒಂದು ಮತಕ್ಷೇತ್ರ 2 ಲಕ್ಷ ಜನಸಂಖ್ಯೆ ಇರಬೇಕು ಒಂದಲ್ಲಿ, ನೀವು 2 ಕೂಡಿ 2 ಲಕ್ಷ ಆದ್ರೆ ಮಾಡೋಕ್ಕೇನು ತೊಂದರೆ ಇಲ್ಲ.
ಸರ, ಇಷ್ಟೆಲ್ಲ ಆದ್ಮೇಲೆ MLCಗಳ ಕೆಲಸ ಏನ್ರಿ?
ಹಾಂ,
MLC ಅವರು,
NS ಹ್ಞೂ
MLC ಅವರು ಇದ್ದೇ ಇರ್ತಾರಲ್ಲ, ಅವ್ರನ್ನೇನು ಕೊಡಲಿಲ್ಲ.
ಅವ್ರಿಗೆ ನೋಡ್ರಿ, ಕೆಲವು ಮಂದಿ MLC ಎರಡೆರಡು ಜಿಲ್ಲಾ ನಡುವೆ ಅದಾರ. ಒಂದು ಕೆಲವು ಜಿಲ್ಲಾ, ಕೆಲವು ಕಡೆ ಒಂದೊಂದು ಜಿಲ್ಲಾದಾಗ ಒಬ್ಬೊಬ್ಬ MLC ಅದಾರ. ಅದು ಅದು ಆ ಸ್ಥಾನನೇ ಬೇರೆ, ಇದು ಜನರಿಂದ ನೇರವಾಗಿ ಆಯ್ಕೆ ಬಂದಿರತಕ್ಕಂಥ ಸ್ಥಾನವೇ ಬೇರೆ. ಅದನ್ನು ಅವರು ಅವರವ್ರ ಪಕ್ಷದ ಸಭೆಗಳಲ್ಲಿ ಮುಖ್ಯಮಂತ್ರಿ ಚರ್ಚೆ ಮಾಡಿಕೊಂಡು ಅವರು ತಮ್ಮ ತಮ್ಮ ಇರ್ತಾರೆ. ಅವರಿಗೆ ಈಗ ನೋಡಿರಿ, ಈಗ ಸ್ಥಳೀಯ ಸಂಸ್ಥೆಗಳಿಂದ ಅಂತ ಬರ್ತದೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಅವ್ರು ಸೇರಿ ಒಂದು MLC. ಅದಕ್ಕೆ 2 ಜಿಲ್ಲಾ ಬರ್ತವೆ, ಒಂದೇ ಜಿಲ್ಲೆ ಇಲ್ಲ.
ಪದವೀಧರ 3-4 ಜಿಲ್ಲೆ ಬರ್ತದೆ, ಶಿಕ್ಷಕರು 2-3 ಜಿಲ್ಲೆ ಬರ್ತದೆ. ಅದು ಆ ವಿಷಯನ ಮೇಲ್ಮನೆ ವಿಷಯನ ಬೇರೆ. ನೇರವಾಗಿ ಆಡಳಿತಕ್ಕೆ ಅವರು ಶಾಸಕರಂತ ಅನಿಸ್ಕೊಂತಾರೆ ಹೊರತಾಗಿ ಹಿಂಗೆ ಬರೋದಿಲ್ಲ. ಅವರಿಗೆ ಯಾವ ಮೂಲದಿಂದ ಅವರು ಆರಿಸಿ ಬಂದಿರ್ತಾರೆ ಅದರ ಬಗ್ಗೆ ಅವರು ಚರ್ಚೆ, ಪ್ರಶ್ನೆ ಉತ್ತರ, ಡಿಮಾಂಡ್ಗಳನ್ನು ಸರ್ಕಾರಕ್ಕೆ ಮಾಡ್ಬೋದು.